ಆಗಿದೆ. ಏನು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಾವು ಗ್ಯಾರಂಟಿ ಸ್ಕೀಮ್ ಕೊಡೋದು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೂ ಕೂಡ ಏನು ಗ್ಯಾರಂಟಿ ಸ್ಕೀಮ್ ಕೊಡೋ ಇದ್ರಲ್ಲೂ ಕೂಡ ಅದೇ ರೀತಿ ಅವರು ನಮಗೆ ಇದನ್ನು ಕೂಡ ಅಭಿವೃದ್ಧಿಗೆ ಹಣಕಾಸನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತ ಏನು ಪ್ರತಿಭಟನೆ ಕೂಡ ಈಗಾಗಲೇ ಮುಂದಿನ ತಿಂಗಳು ಅಧಿವೇಶನ ಇದೆ. ಅಧಿವೇಶನದಲ್ಲಿ ನಾವು ಯಾವ ರೀತಿ ಹೋರಾಟವನ್ನು ಮಾಡಬೇಕು ಎಲ್ಲ ರೂಪುರೇಷೆಯನ್ನು ನಾವೆಲ್ಲ ಸದಸ್ಯ ಪಕ್ಷದ ಎಲ್ಲ ಶಾಸಕರು ಕೂಡ ಕೂತು ತೀರ್ಮಾನ ಮಾಡ್ತೇವೆ. ಅದೇ ರೀತಿ ಏನು ಪಾಲಿಕೆ ಏನು ಮೇಲ್ದರ್ಜೆಗೆ ಏರಿಸುವಂತ ಸಂದರ್ಭದಲ್ಲಿ ಕಳೆದ ಒಂದು ಬಡ್ಜೆಟ್ ಅಲ್ಲೂ ಕೂಡ ಮುನ್ಸಿಪಾಲ್ ಅಡ್ಮಿನಿಸ್ಟ್ರೇಷನ್ ಏನು ರಾಯಚೂರು ಇರ್ಬೋದು, ಬೀದರ್ ಇರ್ಬೋದು, ಅದೇ ರೀತಿ ಧಾರವಾಡ ಮತ್ತು ಹಾಸನ್, ಈ ನಾಲ್ಕು ನಗರಗಳನ್ನ ಏನ್ ಪಾಲಿಕೆಗೆ ಮೇಲ್ದರ್ಜೆಗೆ ಏರ್ಸಿದ್ರು, ಆಗ 2000 ಕೋಟಿಯನ್ನು ಹಣವನ್ನ ನಾವು ಇದನ್ನ ಮೀಸಲಿಟ್ಟಿದ್ದೀವಿ. ಅದಕ್ಕೆ 600 ಕೋಟಿ UIDF, Urban Infrastructure Development Fund ಅಲ್ಲಿ ನಾವು ಎಲ್ಲ ಹಳ್ಳಿಗಳು ಸೇರ್ಕೊಂಡಂಗೆ ಎಲ್ಲ ಇದಕ್ಕೂ ಕೂಡ 35 ವಾರ್ಡು ಮತ್ತು 37 ಹಳ್ಳಿ ಒಳಗೊಂಡಂತೆ ಎಲ್ಲದಕ್ಕೂ ಕೂಡ ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ತೀವಿ, ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ಅನುದಾನ ಕೊಡ್ತೀವಿ ಅಂತ ಏನು ಕಳೆದ ಬಡ್ಜೆಟ್ ಅಲ್ಲಿ ಮೀಸಲಿಟ್ಟಿದ್ರು, ಸಂಪೂರ್ಣವಾಗಿ ಆ ಒಂದು ಇದನ್ನ ಕೊಡುವಂತದಲ್ಲಿ ವಿಫಲರಾಗಿದ್ದಾರೆ. ನಾನು ಕೂಡ ಕಳೆದ ಒಂದು ತಮಗೆಲ್ಲ ಒಂದು ಇದನ್ನ ಕೊಡ್ತಾರೆ. 5ನೇ ತಿಂಗಳಲ್ಲಿ ನಾನು ಕೇಳಿದ್ದೆ ಅವ್ರಿಗೆ, ತಾವೇನು ಬಡ್ಜೆಟ್ ಅಲ್ಲಿ 200 ಕೋಟಿ ನಮ್ಮೆಲ್ಲ ಪ್ರತಿಯೊಂದು ಕ್ಷೇತ್ರಕ್ಕೂ ಮೀಸಲಿಟ್ಟಿದ್ರಿ, ದಯಮಾಡಿ ತಾವು ನಮಗೆ ಇದನ್ನ ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ಕೂಡ ನಾನು ಕೇಳಿದ್ದೆ. ಅದೇ ರೀತಿ 37 ಹಳ್ಳಿ ಏನ್ ಸೇರ್ಪಡೆ ಆಗಿದೆ, ಬಹಳಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಹಿಂದೆ ಇದೆ, ಬಹಳ ಹಿಂದುಳಿದಿದೆ. ಹಾಗಾಗಿ ತಾವೆಲ್ಲ 200 ಕೋಟಿ ಕೂಡಲೇ ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ಕೇಳಿದ್ದೆ. ಸನ್ಮಾನ್ಯ ರಹೀಂ ಖಾನ್ ಅವರು ಮತ್ತು ಪೌರಾಡಳಿತ ಸಚಿವರಿಗೆ ಕೇಳಿದ್ದೆ. ಅವರು ಹಿಂಬರಹವನ್ನ ಕೊಟ್ಟಿದ್ದಾರೆ ನಿನ್ನೆ. ಅದರಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶಾಸಕರ ಪತ್ರದಲ್ಲಿ ಹಾಸನ ನಗರಸಭೆ ಹೊಂದಿಕೊಂಡಿರುವಂತೆ 37 ಹಳ್ಳಿಗಳನ್ನು ಸೇರಿಕೊಂಡು ಮೇಲ್ದರ್ಜೆಗೇರಿಸುವುದರಿಂದ ಸದರಿ ಪ್ರದೇಶಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು 2025 ಆಯವ್ಯಯದಲ್ಲಿ ನಿಗದಿಪಡಿಸಿರುವ, ಅಂದ್ರೆ ಅವರೇ ಹೇಳಿದ್ದಾರೆ, ಕಳೆದ ಒಂದು ಏನು ಬಜೆಟ್ ಅಲ್ಲಿ ಏನು ನಿಗದಿಪಡಿಸಿರುವಂತೆ 200 ಕೋಟಿಗಳ ಅನುದಾನವನ್ನು ಬಿಡುಗಡೆ ಮಾಡಿರುವಂತೆ ಕೋರಲಾಗಿದ್ದ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಮೇಲ್ದರ್ಜೆಗೇರಿಸಲಾದ ಯಾವುದೇ ಹೆಚ್ಚುವರಿ ಹುದ್ದೆ ಆಗಲಿ ಅನುದಾನವನ್ನು ಒದಗಿಸಲಾಗ ಆಗುವುದಿಲ್ಲವೆಂದು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಸ್ಪಷ್ಟಪಡಿಸಲಾಗಿರುತ್ತದೆ. ಆದ್ದರಿಂದ ಪ್ರಸ್ತುತ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಈ ಹಂತದಲ್ಲಿ ಯಾವುದೇ ಕ್ರಿಯಾಯೋಜನೆಯನ್ನು ತಯಾರಿಸಲಾಗದಂತೆ ಆರ್ಥಿಕ ಇಲಾಖೆಯ ಹಿಂಬರಹದಲ್ಲಿ ತಿಳಿಸಿದೆ. ಸರದಿ ಮಾಹಿತಿಯನ್ನು ತಮಗೆ ತಿಳಿಸಲು ನಿರ್ದೇಶಿಸಪಟ್ಟಲಾಗಿದೆ ಅಂತ. 200 ಕೋಟಿ ಏನು ಅವರು ಮೀಸಲಿಟ್ಟಿದ್ರು, ಆ ಹಣವನ್ನ ನಾವು ಕೊಡಕ್ಕಾಗಲ್ಲ. ಮತ್ತು ಏನು ಮೇಲ್ದರ್ಜೆಗೆ ಏರ್ಸಾದ್ಮೇಲೆ ಹುದ್ದೆಗಳು ಮತ್ತು ಭರ್ತಿ ಮಾಡ್ಬೇಕು, ಆ ಹುದ್ದೆಗಳು ಕೂಡ 3 ವರ್ಷಗಳ ಕಾಲ ಅಂತ ಅವ್ರು ಮೆನ್ಷನ್ ಮಾಡಿ ಸರ್ಕಾರದ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಅವರಿಂದ ನಮಗೆ ಹಿಂಬರಹ ಬಂದಿದೆ. ಅಲ್ಲಿ ತಮಗೂ ಕೂಡ ಕಾಪಿಯನ್ನು ಕೊಟ್ಟಿದ್ದೀವಿ. ಈಗ ನಮಗೆ ಒಂದು ನಮಗೆ ಸವಾಲು ಇರುವಂತದ್ದು, ತಾವು ಏನು ಮೇಲ್ದರ್ಜೆಗೆ ಏರ್ಸಿದ್ರಿ ನಮ್ಮ ನಗರಸಭೆಯಿಂದ ನಗರ ಪಾಲಿಕೆಗೆ, ಅದು ಸೇರಿಸುವಂತ ಅವಶ್ಯಕತೆ ಇರಲಿಲ್ಲ. 37 ಹಳ್ಳಿ ಇವತ್ತು ಏನು ಅಭಿವೃದ್ಧಿಯಿಂದ ಹಿಂದೆ ಹೋದಿದೆ. ಅವರು ಪಂಚಾಯತಿಯಲ್ಲೇ ಇದ್ದಿದ್ರೆ ನಾವು ಜಿಲ್ಲಾ ಪಂಚಾಯತ್ ಅಲ್ಲೋ ಮತ್ತೊಂದಲ್ಲೋ ನಮ್ಮ ಶಾಸಕರ ನಿಧಿಯಿಂದಲೋ ಯಾವುದೋ ಒಂದರಲ್ಲಿ ಅವ್ರ ಕೆಲಸ ಕಾರ್ಯಗಳು ಆಗ್ತಾ ಇತ್ತು. ಇವತ್ತು ಅವರು ಕೂಡ ನಗರ ಪಾಲಿಕೆಗೆ ಅವರು ಕಂದಾಯನ ಕೊಟ್ಟು ಅವ್ರ ಮೂಲಭೂತ ಸೌಕರ್ಯಗಳನ್ನ ಕೊಡದೆ ಹೋದ್ರೆ ನಾವು ಯಾವ ರೀತಿ ನಾವು ನಮ್ಮ ಕ್ಷೇತ್ರದ ಜನಕ್ಕೆ ನಾವು ಯಾವ ರೀತಿ ನಾವು ಅವ್ರಿಗೆ ಸಹಕಾರನ ಮಾಡಕ್ಕಾಗುತ್ತೆ, ನ್ಯಾಯನ ಹೇಗೆ ಒದಗಿಸ್ಕೊಡಕ್ಕಾಗುತ್ತೆ? UGD ವಿಚಾರ ಇರ್ಬೋದು, ನೀರಿನ ವಿಚಾರ, ಪ್ರತಿಯೊಂದಕ್ಕೂ ಕಂದಾಯ ಕಟ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನ್ ಸಂಪೂರ್ಣವಾಗಿ ಈ ಕಾಂಗ್ರೆಸ್ ಒಂದು ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದ್ದು, ಈಗಾಗಲೇ ನಾವು ಕೂಡ ಎಲ್ಲ ನಗರ ಪಾಲಿಕೆ ಎಲ್ಲ ಸದಸ್ಯರು, ಉಪಮೇಯರ್ ಇರ್ಬೋದು, ನಾವೆಲ್ಲ ಸರ್ಕಾರಕ್ಕೆ ಆಗ್ರಹನ ಮಾಡ್ತಾ ಇದ್ದೇವೆ. ನಮಗೆ 200 ಕೋಟಿ ನಾವು ನಗರ ಪಾಲಿಕೆಗೆ ಬಿಡುಗಡೆ ಮಾಡದೆ ಹೋದ್ರೆ ನಾವೆಲ್ಲ ನಮ್ಮ ಶಾಸಕರು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಹೋಗಿ ಏನು ಒಂದು ಅಧಿವೇಶನ 11ನೇ ತಾರೀಕು ಅಧಿವೇಶನ ಅಂತ ಹೇಳ್ತಾ ಇದ್ದಾರೆ. 11ನೇ ತಾರೀಕು ಅಧಿವೇಶನ ಎಲ್ಲ ಶಾಸಕರು ನಮ್ಮ ನಗರ ಪಾಲಿಕೆ ಎಲ್ಲ ಸದಸ್ಯರು, ಮೇಯರ್ಗಳೆಲ್ಲ ಸೇರಿ ನಾವು ಹೋಗಿ ನಾವಲ್ಲಿ ಪ್ರತಿಭಟನೆಯನ್ನ ಮಾಡಿ ನಮಗೆ ಏನು 200 ಕೋಟಿ ಅನುದಾನ ಕೊಡೋ ತನಕ ನಾವು ಖಂಡಿತವಾಗೂ ನಾವು ಅಲ್ಲಿಂದ ಎದ್ದು ಬರಲ್ಲ. ಇದೊಂದು ಸರ್ಕಾರಕ್ಕೆ ನಾವು ಅದು ಆಗ್ರಹನ ಮಾಡ್ತಾ ಇದ್ದೇವೆ. ಈ ಕೂಡಲೇ 200 ಕೋಟಿ ಹಣವನ್ನ ನಗರ ಪೌರಾಡಳಿತದಿಂದ ಕೊಡ್ತಿರೋ ಅಥವಾ ತಾವು ನಿಮ್ಮ ನಗರಾಭಿವೃದ್ಧಿಯಿಂದ ಕೊಡ್ತಿರೋ ನಮಗೆ ಒದಗಿಸ್ಕೊಡ್ಬೇಕು, ನ್ಯಾಯನ ಒದಗಿಸ್ಕೊಡ್ಬೇಕು ಅನ್ನೋ ತಮ್ಮ ಮೂಲಕ ಹಾಸನ ಜನತೆಗೆ ನೀವು ಅನ್ಯಾಯನ ಮಾಡಬೇಡಿ. ಯಾಕೆಂದ್ರೆ ಇವತ್ತು ನೋಡ್ತಾ ಇದ್ರಿ ಮಳೆ, ಇವತ್ತು ಮಳೆ ಕೂಡ ಜಾಸ್ತಿ, ಎಲ್ಲಾ ರಸ್ತೆಗಳು ಕೂಡ ದುಸ್ಥಿತಿಯಲ್ಲಿ ಇರ್ತಾವೆ ನೋಡಿದ್ರಿ. ಹಾಗಾಗಿ ನಾನು ಸರ್ಕಾರಕ್ಕೆ ಈ ಕೂಡಲೇ ಆಗ್ರಹ ಮಾಡ್ತಾ ಇದ್ದೇವೆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಮಗೆ 200 ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಮೇಯರ್, ಎಲ್ಲ ಕಾರ್ಪೊರೇಟರ್ಗಳೆಲ್ಲ ಸೇರಿ ದೊಡ್ಡ ಮಟ್ಟದಲ್ಲಿ ನಾವು ಏನು ವಿಧಾನಸೌಧದ ಮುಂದೆ ನಾವು ಖಂಡಿತವಾಗ್ಲೂ ಪ್ರತಿಭಟನೆ ಕೂತು ನಾವು ನಮಗೆ ಜಯ ಸಿಗತನಕ ನಾವು ಅಲ್ಲಿಂದ ಎದ್ದೇಳಲ್ಲ ಅಂತ ಈ ಮೂಲಕ ತಮಗೆ ತಮ್ಮ ಮೂಲಕ ನನ್ನ ಸರ್ಕಾರಕ್ಕೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ನಮ್ಮ ಚರ್ಚೆ ಮಾಡ್ತೇನೆ. ಈಗ ನಂಗೆ ನಿನ್ನೆ ಬಂದಿದ್ದ ಕಾಪಿ ನನಗೆ ಸಚಿವ ಸಂಬಂಧಪಟ್ಟ ಸಚಿವರು ಇರ್ಬೋದು. ಕಳೆದ ಒಂದು 15 ದಿನ ಹಿಂದೆ ನಾನು ಪೌರಾಡಳಿತ ಸಚಿವರಾದಂತ ರಹೀಂ ಖಾನ್ ಅವರು ಭೇಟಿಯಾದಾಗ 100 ಕೋಟಿ 100ಕ್ಕೆ 100 ಭಾಗ ಕೊಡ್ತೀವಿ, ಇನ್ನೊಂದು 100 ಕೋಟಿ ಏನ್ ಕೊಡ್ಬೇಕು ಅಂತ ಪ್ರಸ್ತಾವನೆ ಇದೆ, 200 ಕೋಟಿ ಅದನ್ನ ನಾವು ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ. ಸಭೆಯನ್ನ ಮುಗಿದ ತಕ್ಷಣ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಮೌಖಿಕವಾಗಿ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಏನೋ ಒಂದ್ ಕಡೆ ಸಂತೋಷದಿಂದ ಏನೋ ಒಂದು 200 ಕೋಟಿ ಗ್ರಾಂಟ್ ಬಂದ್ರೆ ನಗರ ಭಾಗದಲ್ಲಿ ಎಲ್ಲ ಏನು 37 ಹಳ್ಳಿ ಒಳಗೊಂಡಿದ್ದ ಎಲ್ಲಾ ಭಾಗದಲ್ಲೂ ಕೂಡ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತ ಇಟ್ಕೊಂಡಿದ್ವಿ. ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಹಾಸನ ಜನತೆಗೆ ಅನ್ಯಾಯನ ಮಾಡಿರುವಂತ ಸರ್ಕಾರ ಈ ಕೂಡಲೇ ಈ ಸರ್ಕಾರನು ಕೂಡ ಈ ಕೆಲಸ ಆಗದೆ ಹೋದ್ರೆ, ಈ ಕೂಡಲೇ ಸರ್ಕಾರ ಇಂಥ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೆಲಸ ಆಗದೆ ಹೋದ್ರೆ ಸರ್ಕಾರ ಕೂಡ ಈ ನೈತಿಕ ಹೊಣೆನ ಹೊತ್ತು ರಾಜ್ಯನ ಸರ್ಕಾರನೇ ಈ ನಮ್ಮ ಪೌರಾಡಳಿತ ಸಚಿವರು ಇರ್ಬೋದು, ಯಾರೇ ಸಂಬಂಧಪಟ್ಟ ಅಧಿಕಾರಿಗಳು ರಾಜೀನಾಮೆಯನ್ನು ಕೊಡಬೇಕು, ನಮಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಹಾಸನ ಜನತೆಯ ಪರವಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ನಾಡ್ದು ಅರಸೀಕೆರೆಗೆ ಸಿಎಂ ಬರ್ತಾರೆ.
ಅವಾಗ ಏನಾದ್ರು ಒತ್ತಾಯ
ಸರ್, ಈಗ ಸಿಎಂ ಒಬ್ರಿಗೆ ನಾವು ಒತ್ತಾಯ ಮಾಡೋದಾಗಲ್ಲ. ಸರ್ಕಾರಕ್ಕೆ ನಾವು ಏನು ಅಧಿವೇಶನ ಇದೆ, ಸಂಬಂಧಪಟ್ಟ ಸಚಿವರು ಎಲ್ಲರೂ ಕೂಡ ಇರ್ತಾರೆ. ನಾವೆಲ್ಲ ಇನ್ನು ಚರ್ಚೆ ಮಾಡಿ, ನಮ್ಮ ಪಕ್ಷದ ಹಿರಿಯರು, ಮುಖಂಡರು ಎಲ್ಲರ ಜೊತೆ ಚರ್ಚೆ ಮಾಡಿ, ಆ ನಂತರ ನಾವು ಯಾವ ರೀತಿ ಪ್ರತಿಭಟನೆಯನ್ನ ಮಾಡಬೇಕು, ನಮ್ಮ ಪ್ರತಿಭಟನೆಗೆ ಫಲ ಸಿಗ್ಬೇಕು ಅಂದ್ರೆ ಯಾವ ರೀತಿ ನಾವು ಹೋರಾಟನ ಮಾಡಬೇಕು, ಅದೆಲ್ಲ ರೂಪುರೇಷೆ ಹಾಕೊಂಡು ನಾವು ಪ್ರತಿಭಟನೆಯನ್ನ ಮಾಡ್ತೀವಿ.
ಜಿಲ್ಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ. ಅವ್ರು ಪದೇ ಪದೇ ಮೀಟಿಂಗ್ ಅಲ್ಲಿ ಮೊನ್ನೆ ZP meeting ಅಲ್ಲಿ ಹೇಳಿದ್ರು. ಅವರೇನು ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ.
ಇದು ನಿನ್ನೆ ಬಂದಿರೋ ಆದೇಶ, ನಿನ್ನೆ ಮೊನ್ನೆ ಬಂದಿರೋ ಆದೇಶ ನನಗೆ ನಿನ್ನೆ ಕೈ ಸಿಕ್ಕಿದ್ದು. ಹಾಗಾಗಿ ನಾವು ನಮ್ಮ ಸಚಿವರ ಹತ್ರ ಕೂಡ ಚರ್ಚೆ ಮಾಡ್ತೀವಿ. ಸಚಿವರು ಕೂಡ ತಾವೇ ನೋಡಿದ್ರಿ, ತಾವು ಮಾಧ್ಯಮದಲ್ಲಿ ಹೇಳ್ತಾ ಇದ್ರಿ, ಸಚಿವರು ಬಹಳಷ್ಟು ದಿನಗಳಿಂದ ಬಂದಿರ್ಲಿಲ್ಲ ನಮ್ಮ ಹಾಸನ ಜಿಲ್ಲೆಗೆ. ಎಲ್ಲೋ ಒಂದ್ ಕಡೆ ಆಸಕ್ತಿ, ಅವ್ರಿಗೆ ಆಸಕ್ತಿ ಇದ್ರೂ ಕೂಡ ಅವರೆಲ್ಲ ಬರ್ತಾ ಇಲ್ಲ. ಅವ್ರಿಗೇನು ಅದು ಅವರ ವೈಯಕ್ತಿಕವಾದ ವಿಚಾರ. ನಮಗೆ ಸಂಬಂಧಪಟ್ಟ ಸಚಿವರು ನಮ್ಗೆ ಉತ್ತರ ಕೊಡಬೇಕು. ಈಗಾಗಲೇ ತಾವು ನೋಡ್ತಾ ಇದೀವಿ, ಶಾಸಕರಾಗಿ ಯಾಕಪ್ಪ ಶಾಸಕರಾಗಿ ಅಂತ ಪರಿಸ್ಥಿತಿ ಒಂದು ಉದ್ಭವ ಆಗಿದೆ. ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷದ ಶಾಸಕರಾಗಿ ನಾವೆಲ್ಲ ಕೂಡ ಕಷ್ಟ ಅನುಭವಿಸ್ತಾ ಇರೋದು ತಮಗೂ ಕೂಡ ಗೊತ್ತಿದೆ. ಇನ್ನು ನಮ್ಮ ಅಭಿವೃದ್ಧಿ ವಿಚಾರದಲ್ಲಿ ನಮ್ದೇ ಅಂತಲ್ಲ, ಇವತ್ತು ಎಲ್ಲ ಅದು ಕೂಡ ಈಗ 50 ಕೋಟಿ ಹಣವನ್ನು ಏನ್ ಕೊಡ್ತಾ ಇದಾರೆ, ನಗರ ಪಾಲಿಕೆಗೆ 25 ಕೋಟಿ ಕೊಡ್ತೀವಿ ಅಂತ, ಯಾಕಂದ್ರೆ ಪಾಲಿಕೆಯಿಂದ ಬೇರೆ ಏನೋ ಹಣ ಬರುತ್ತೆ ಅಂತ. ಇವತ್ತು ತಮ್ಗೆ ಒಂದು ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತೇನು ಮುಂಚೆ ನಮ್ಮ ನಗರಸಭೆ ಇತ್ತು, 12ರಿಂದ 15 ಕೋಟಿ ಕಂದಾಯ ನಮಗೆ ಸಂಗ್ರಹಣೆ ಆಗ್ತಾ ಇತ್ತು. ಆದ್ರೆ ಈಗ ಪಾಲಿಕೆ ಆದ್ರಿಂದ 37 ಹಳ್ಳಿ ಏನ್ ಸೇರ್ಪಡೆ ಆಗಿದೆ, ನಮಗೆ ಸರಿಸುಮಾರು 25ರಿಂದ 30 ಕೋಟಿ ಅಂದಾಜು ಇದರಲ್ಲಿ ನಮಗೆ ಕಂದಾಯನ ಒಂದು ನಮಗೆ ಸಂಗ್ರಹಣೆ ಆಗುತ್ತೆ. ಆ 25-30 ಕೋಟಿ ಹಣವನ್ನು ಕೂಡ ನಾವು ಸಂಪೂರ್ಣವಾಗಿ ಅಭಿವೃದ್ಧಿ ಬಳಸಕ್ಕಾಗಲ್ಲ. ಅದರಲ್ಲಿ ಮೇಂಟೆನೆನ್ಸ್ ಇರ್ಬೋದು, ಡೀಸೆಲ್ ಮತ್ತು ಪ್ರತಿದಿನ ಪ್ರತಿನಿತ್ಯ ನಮಗೆ ಕಸದ ಒಂದು ನಿರ್ವಹಣೆಗೆ ಡೀಸೆಲ್ ವೆಚ್ಚ ಇರ್ಬೋದು, ಮತ್ತು ಪೌರ ಕಾರ್ಮಿಕರು ಏನು ಪರ್ಮನೆಂಟ್ ಇದ್ದಾರೆ, ಅದು ಬಿಟ್ಟು ನಾವು ಹೆಚ್ಚುವರಿಯಾಗಿ ತಗೊಂಡ್ರೆ ಅವರು ಕೂಡ ಸಂಬಳವನ್ನ ನಮ್ಮ ಪಾಲಿಕೆಯಿಂದ ಕೊಡಬೇಕು. ಮತ್ತೆ ಮೇಂಟೆನೆನ್ಸ್ ವರ್ಕ್ಗಳು ಸುಮಾರು ಇರುತ್ತೆ. ಹಾಗಾಗಿ ಮೋಟರ್ಗಳಿರ್ಬೋದು, ನಮ್ಮ ಗೊರೂರಲ್ಲಿ ನಮಗೆ ಲಿಫ್ಟ್ ಆಗಂತ ನೀರಿಗೆ ಡೀಸೆಲ್ ಇರ್ಬೋದು, ಪ್ರತಿಯೊಂದಕ್ಕೂ ವೆಚ್ಚಗಳಿರುತ್ತೆ. ಆ ವೆಚ್ಚನೆಲ್ಲ ಕಳೆದು ನಾವು ನಮ್ಮ ನಗರಸಭೆ ಅನುದಾನದಲ್ಲಿ ನಾವು ಅಭಿವೃದ್ಧಿ ಬಳಕೆ ಮಾಡಬೇಕು. ಹಾಗಾಗಿ ನಮ್ಮ ನಗರ ಪಾಲಿಕೆಯ ಏನು ಹಣ ಇದೆ ಅದು ಸಂಪೂರ್ಣವಾಗಿ ನಮಗೆ ಸಾಲಲ್ಲ ಏನು ಅಭಿವೃದ್ಧಿ ವಿಚಾರ.